ನನ್ನ ಮಗನ್ ಬದುಕನ್ನ ಮೂರಾ ಬಟ್ಟೆ ಮಾಡಿ ಗತಿ ಇಲ್ದಿರೋಳ್ನ ತಂದು ಅವನಿಗೆ ಕಟ್ಟದೆ ಅಲ್ವೇ? ನೋಡ್ತಾ ಇರು, ನಿನ್ನ ಬದುಕನ್ನು ಅವ್ರಿಗಿಂತ ಕೀಳಾಗಿ ಮಾಡ್ತೀನಿ. ಇವತ್ತಿನ ದಿನ ಬರ್ದಿಟ್ಕೊ, ನಾನ್ ಹೇಳಿದ್ದನ್ನ ಆದಷ್ಟು ಬೇಗ ಮಾಡೇ ಮಾಡ್ತೀನಿ.
ರೀ, ಇಲ್ ನೋಡಿ, ನಿಮ್ ಹಿರಿ ಸೊಸೆ ನೀವ್ ಹೇಳ್ದಂಗೆಯ ಕಿರಿ ಸೊಸೆನ ರೆಡಿ ಮಾಡ್ಕೊಂಡು ಕರ್ಕೊಂಡ್ ಬಂದವಳೆ.
ನೋಡವ್ವ ಚಂಪಾ, ಈಶ್ವರಿನ ಮೋಹನ ಹೆಂಗ್ ಒಡ ಹೊಡೆದವ್ರು ಇದ್ದಂಗಿದಾರೋ ನೀವುಗಳು ಹಂಗೆಯ ಒಡ ಹೊಡೆದವ್ರು ಇದ್ದಂಗಿರ್ಬೇಕು. ಅರ್ಥ ಆಯ್ತೆ?
ಏನೋ ನೀವು ಈ ಮನೆಗೆ ಏನು ಓದ್ಕೊಂಡ್ ಬರ್ದೇ ಇದ್ರು ಪರವಾಗಿಲ್ಲ, ಈ ಅಟ್ಟಿ ಮಾನ ಕಳಿದಂಗೆ ನನ್ ಮಗನ್ ಗೌರವ ಉಳಿಸ್ಕೊಂಡು ಹೋದ್ರೆ ಸಾಕು.
ಗೋವಿಂದ, ಚಂಪಾ ನಿನ್ ಸೊಸೆ ಹೆಂಗ್ ಕಾಣಿಸ್ತಾ ಇದ್ದಾಳಪ್ಪ?
ಅಣ್ಣ, ಮನುಷ್ಯನಿಗೆ ಗುಣ ಮುಖ್ಯನೇ ಹೊರತು ಹಣ ಐಶ್ವರ್ಯದಲ್ಲಿ ಏನಿದ್ದ ಹೇಳು. ನಮ್ಮ ಚಂಪಾ ಗುಣದಲ್ಲಿ ಶ್ರೀಮಂತೆ, ಅಷ್ಟ್ ಸಾಕಲ್ವೇ ನಮ್ಮ ಸೊಸೆ ಆಗಕ್ಕೆ?
ನಮ್ ಸುಭಾಸ ನಂದಿನಿನ ಏನಾದ್ರು ಮದುವೆ ಮಾಡ್ಕೊಂಡಿದ್ರೆ ಅವಳು ಮೈ ತುಂಬಾ ಹೊರಕಾಗದಷ್ಟು ಒಡವೆ ಹಾಕೊಂಡ್ ಬಂದಿರೋಳು. ಆದ್ರೆ ಏನ್ ಮಾಡಿ, ಅವನ್ ಗ್ರಾಚಾರ. ಇವ್ರು ಕೊಡೋ 3 ಒಡವೆಗೆ ತೃಪ್ತಿ ಪಡಂಗಾಯ್ತು.
ಅತ್ತೆ, ಒಸಿ ಸುಮ್ಕೆ ಇರ್ತೀಯಾ?
ಲೇ ಸುಭಾಸ, ಹೋಗಿ ಆ ಮಗಿನ ಪಕ್ಕ ನಿಂತ್ಕೊಳ್ಳ. ಹೋಗ್ಲಾ? <laughs> ನಾಚ್ಕೊಂಡಾನ.
ಅದ್ಯಾವ್ರು ಯಾರ್ಗ್ಯಾರು ಅಂತ ಮೊದ್ಲೇ ನಿಶ್ಚಯ ಮಾಡ್ಬಿಟ್ಟಿರ್ತಾನೆ ಕಣ್ಲ. ಅದನ್ನ ತಿಳ್ಕೊಳ್ದೆ ನಾವೇನೇನ್ ಆಟ ಆಡ್ಬಿಡ್ತೀವಿ ನೋಡು. ಇಟ ಹೇಳ್ಬೇಕು ಅಂದ್ರೆ ಚಂಪನಯ್ಯ ನಿನಗೆ ಸರಿಯಾದ ಜೋಡಿ. ಅವಳು ಹುಟ್ಟದಾಗಿಂದವೇ ಅವಳ ನಡತೆ ಗುಣ ಏನು ಅಂತ ನಮ್ಮ ಇಡೀ ಮನೆಯವ್ರಿಗೆ ಗೊತ್ತು. ಅದ್ಯಾವ್ರು ಇಂಥ ಚಿಂದಂತ ಹುಡುಗಿನ ನಿನಗೆ ಜೋಡಿ ಮಾಡೋನ್ ನೋಡು. ಆ ಮಗಿನ ಸಂದಾಗ್ ನೋಡ್ಕೊ.
ದೊಡಪ್ಪ, ಗೊತ್ತೋ ಗೊತ್ತಿಲ್ದೇನೋ ತೆಪ್ಪು ಮಾಡ್ಬಿಟ್ಟಿವ್ನಿ. ಆದ್ರೆ ಇನ್ಯಾವತ್ತಿಗೂ ಇಂಥ ತಪ್ಪು ಮಾಡಕ್ಕಿಲ್ಲ ದೊಡಪ್ಪ. ಇನ್ಮ್ಯಾಕೆ ಇವಳನ್ನ ಸಂದಾಗ್ ನೋಡ್ಕೋತೀನಿ ದೊಡಪ್ಪ.
ನೋಡ್ಲಾ, ಯಾವ ಮನ್ಸ ಮಾಡಿರೋ ತಪ್ಪನ್ನ ತಿದ್ಕೊಂಡು ಅರ್ಥ ಮಾಡ್ಕೊಂಡು ಬದುಕ್ತಾನೋ ಅವನೇ ಕಣ್ಲ ನಿಜವಾದ ಮನ್ಸ. ಇವತ್ ನೀನು ನನ್ನ ಕಣ್ಣಿಗೆ ದೊಡ್ಡ ಮನ್ಸ ಕಂಡಂಗೆ ಕಾಣಿಸ್ತಾ ಇದ್ದಿ. ಇಬ್ರು ಕೊನೆ ಗಂಟ ಹಿಂಗೇ ಸುಖವಾಗಿರ್ಬೇಕು.
ಆಯ್ತು ದೊಡಪ್ಪ, ನೀವ್ ಹೇಳ್ದಂಗೆ ನಾವು ಸಂತೋಷವಾಗಿರ್ತೀವಿ.
ಅಯ್ಯಯ್ಯೋ, ಇವ್ರೇನಪ್ಪ ಕೋಪ ಮಾಡ್ಕೊಂಡು ಅತ್ತಾಗಿಂದ ಇತ್ತಾಗೆ, ಇತ್ತಾಗಿಂದ ಅತ್ತಾಗ ಓಡಾಡ್ತವ್ರೆ. ಏನ್ ಕೇಳರೋ ಕಾಣಲ್ಲಪ್ಪ.
ನಿಂತ್ಕಳೆ. ನಿನ್ಗೀಗ್ ನೆಮ್ಮದಿ ಆಯ್ತಾ? ಒಂದು ತಂಬುಗೆ ಹಾಲು ಕುಡ್ದಷ್ಟು ಸಮಾಧಾನ ಆಯ್ತಾ?
ಚಿಕ್ಕತ್ತೆ, ನಿಮ್ ಕೋಪ ನಂಗ್ ಅರ್ಥ ಆಯ್ತದೆ, ಆದ್ರೆ ಸುಭಾಸನ ಮಾಡಿದ್ದು
ತಪ್ಪೆ ತಪ್ಪೆ. ಜಗತ್ತಲ್ಲಿ ಯಾರು ತಪ್ಪೇ ಮಾಡಿಲ್ವೇ? ಅವನು ಹೋಗ್ಲಿ, ನೀನ್ ತಪ್ಪು ಮಾಡಿಲ್ವೇ? ಅದನ್ನ ಮುಚ್ಚಿಟ್ಕೊಂಡು ಬದುಕ್ತಿಲ್ವೇ?
ಲೇ, ಮನುಷ್ಯ ಆಗಿ ಹುಟ್ಟಿದ್ಮೇಲೆ ಎಲ್ರು ಒಂದಲ್ಲ ಒಂದ್ ತಪ್ಪು ಮಾಡೇ ಮಾಡ್ತಾರ ತಾನೆ.
ಚಿಕ್ಕತ್ತೆ, ಹಿಂಗ್ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಸುಭಾಸನ್ನ ಮಾಡಿದ್ದು ಬರೀ ತೆಪ್ಪಲ್ಲ. ಒಂದ್ ಹೆಣ್ಣಿಗ್ ಕೊಟ್ಟ ಮಾತು ಅವಳ ನಂಬಿಸಿ ಮೋಸ ಮಾಡಿದ್ರು. ಅದ್ಕೆಯ ಅವಳಿಗೆ ಆಗ್ತಿದ್ದ ಅನ್ಯಾಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಈಟೆಲ್ಲ ಮಾಡ್ದೆ ಆಟೆಯ.
ನೀನ್ ನ್ಯಾಯ ಕೊಡ್ಸೋದ್ ಕಂಡೀನಿ, ಸಾಕು ಮುಚ್ಚಲೆ ಬಾಯಿ. ಮನ್ಸಿನ ಸ್ವಭಾವ ಹೆಂಗೆ ಗೊತ್ತಾ? ತಾನ್ ತಪ್ಪು ಮಾಡಿರೋದು ಹಾಸಿ ಹೊತ್ಕೋಬೋದು ಅಷ್ಟಿರ್ತದೆ. ಆದ್ರೂ ಕಂಡೋರ್ ತಪ್ಪನ್ನ ತೋರ್ಸಕ್ ಬರ್ತಾನೆ. ತಾನ್ ಸತ್ಯವಂತ ಅಂತ ನಿರೂಪಿಸ್ಕೊಳಕ್ಕೆ ಒದ್ದಾಡ್ ಸಾಯ್ತಾನೆ. ಒಂದು ಬೆಳ್ಳ ಇನ್ನೊಬ್ರಿಗೆ ತೋರ್ಸಕ್ಕಿಂತ ಮುಂಚೆ ನಾಲ್ಕು ಬೆರಳು ನಮ್ಮನ್ ತೋರಿಸ್ತಾ ಇರ್ತವೆ ಅನ್ನೋದನ್ನ ಮರ್ತ್ಬಿಟ್ಟ. ಯಾರೇ ಆಗ್ಲಿ ತಾನ್ ಮಾಡಿರೋ ತಪ್ಪನ್ನ ಮುಚ್ಚಿಟ್ಕೊಳಕ್ಕೆ ಪ್ರತಿದಿನ ಒದ್ದಾಡೋರು ಇನ್ನೊಬ್ರು ತೆಪ್ಪನ ಎತ್ತಾಡ್ ತೋರ್ಸಕ್ ಹೋಗ್ಬಾರ್ದು. ಹಂಗಿರೋರು ತಮ್ಮ ಉಳ್ಕು ಆಚೆಗ್ ಬಂದ್ರೆ ಗತಿ ಹೆಂಗಪ್ಪ ಅಂತ ಒಂದ್ ಕಿತ್ತ ಯೋಚನೆ ಮಾಡ್ಬೇಕು.
ಚಿಕ್ಕತ್ತೆ, ನೀವ್ ಏನ್ ಹೇಳ್ತಿದ್ದೀರೋ ನಂಗೆ ಅರ್ಥನೇ ಆಯ್ತಾ ಇಲ್ಲ.
ಯಾವಾಗ ಅರ್ಥ ಆಗ್ಬೇಕೋ ಅವಾಗ ಅರ್ಥ ಆಯ್ತದ್ ಬಿಡು. ಈ ಮನೇಲಿ ಮುದ್ದು ಸೊಸೆ ಅಂತ ಮೆರಿತಿರೋ ನಿನ್ನ ಆದಷ್ಟು ಬೇಗ ಈ ಎಟ್ಟಿನಲ್ಲಿ ಕೆಲಸದೊಳಗಿಂತ ಕಡೆ ಮಾಡ್ತೀನಿ. ನನ್ನ ಮಗನ್ ಬದುಕನ್ನ ಮೂರಾ ಬಟ್ಟೆ ಮಾಡಿ ಗತಿ ಇಲ್ದಿರೋಳ್ನ ತಂದು ಅವನಿಗೆ ಕಟ್ಟದೆ ಅಲ್ವೇ? ನೋಡ್ತಾ ಇರು, ನಿನ್ನ ಬದುಕನ್ನು ಅವಳಿಗಿಂತ ಕೀಳಾಗ್ ಮಾಡ್ತೀನಿ. ಇವತ್ತಿನ ದಿನ ಬರ್ದಿಟ್ಕೊ, ನಾನ್ ಹೇಳಿದ್ದನ್ನ ಆದಷ್ಟು ಬೇಗ ಮಾಡೇ ಮಾಡ್ತೀನಿ.
ಚಿಕ್ಕತ್ತೆ ಯಾಕಂಗ್ ಹೇಳಿದ್ರು? ಅವ್ರಿಗೇನಾದ್ರೂ ಗೊತ್ತದ? ಗೊತ್ತಿರಕಿಲ್ಲ. ಹಂಗೇನಾದ್ರೂ ಅವ್ರಿಗೆ ಗೊತ್ತಿದ್ರೆ ಅಟ್ಟಿ ಅವ್ರಿಗೆಲ್ಲರಿಗೂ ಹೇಳಿರ್ತಿದ್ರಲ್ವೇ? ಮತ್ ಯಾಕ ಅವ್ರು ನನಗೆ ಎಚ್ಚರಿಕೆ ಕೊಟ್ರು?
ಅವ್ರಿಗೆ ಗೊತ್ತದೋ ಬಿಟ್ಟದೋ ಅದು ನನಗ್ ಬೇಡ. ಆದಷ್ಟು ಬಿರ್ನೆ ಗೌಡ್ರ ಹತ್ರ ಎಲ್ಲ ಸತ್ಯನೂ ಹೇಳ್ಬಿಡ್ತೀನಿ.
ಏನಮ್ಮಿ ಏನೋ ಗಾಢವಾಗಿ ಯೋಚನೆ ಮಾಡ್ತಾ ಇದ್ದೆ?
ಗೌಡ್ರೆ, ನಾನ್ ನಿಮ್ ತವ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು.
ಮುಖ್ಯವಾದ ವಿಷಯನೇ? ಅದೇನು ಅಂತ ಹೇಳಮ್ಮಿ.
ನನ್ಗೋಸ್ಕರ ಅವತ್ತು ರೌಡಿಗಳ ಹತ್ರ ಹೊಡ್ದಾಡಿದ್ರಿ, ನಮ್ಮಪ್ಪಯ್ಯ ಮಾಡಿದ ಸಾಲನೆಲ್ಲ ತೀರ್ಸಿದ್ರಿ.
ಈಗ ದುಡ್ಡಿನ ವಿಷಯ ಎಲ್ಲ ಯಾಕಮ್ಮಿ? ಅದೆಲ್ಲ ಏನ್ ದೊಡ್ಡ ಕಾರ್ಯವೇ?
ಅದು ನಿಮ್ಗೆ ಸಣ್ಣ ವಿಚಾರ ಆಗಿರ್ಬೋದು, ಆದ್ರೆ ನಂಗೆ ಸಾನೆ ದೊಡ್ಡ ವಿಚಾರ ಆಗಿತ್ತು.
ಅದನ್ನ ನಾನು ಮಾಡಿದ್ದು ನಾನು ಇಷ್ಟಪಟ್ಟಿರೋ ಹುಡುಗಿ ಕಷ್ಟಪಡಬಾರ್ದು ಅಂತ.
ಅವಾಗ ನೀವು ನನ್ನ ಇಷ್ಟಪಡೋ ಕಾರಣಕ್ಕೆ ಆಟ ಎಲ್ಲ ಮಾಡಿದ್ರಿ ಅಂತ ನಂಗೆ ಅರ್ಥ ಆಗ್ಲಿಲ್ಲ.
ಆ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರು ನಾನು ಇದೇ ಕೆಲಸ ಮಾಡ್ತಿದ್ದೆ ಕಣಮ್ಮೆ.
ಅದು ನಿಮ್ ದೊಡ್ಡ ಗುಣ ಗೌಡ್ರೆ. ನಾನ್ ನಿಮ್ಗೆ ಇಷ್ಟ ಆದೆ ಅನ್ನೋ ಕಾರಣಕ್ಕೆ ನಿಮ್ಮ ಅಟ್ಟಿಯವ್ರನ್ನೆಲ್ಲ ನಮ್ಮ ಅಟ್ಟಿ ಕರ್ಕೊಂಡ್ ಬಂದ್ರಿ.
ನಮ್ಮ ಅಪ್ಪಯ್ಯನ ಕೂಟೆ ಮೊದ್ಲು ಈ ವಿಷಯ ಹೇಳ್ದಾಗ ನಮ್ಮ ಅಪ್ಪಯ್ಯನು ಬೇಡ ಅಂತಾನೆ ಅಂದಿದ್ರು. ಆಮೇಲೆ ಮಗನ್ ಸಂತೋಷಕ್ಕೆ ಸರಿ ಅಂತ ಅಂದ್ಬಿಟ್ಟು ನಿಮ್ಮ ಅಟ್ಟಿ ತಗೊಬಂದಿದ್ದು.
ಹೌದು ಗೌಡ್ರೆ, ನೀವು ಮಾವಯ್ಯನ ದ್ಯಾವ್ರ ತರ ನೋಡ್ತೀರಾ, ಅದಕ್ಕೆ ನಿಮ್ಮಿಷ್ಟನೇ ಅವ್ರಿಷ್ಟ.
ದೇವ್ರ ಥರ ಅಲ್ಲ ಕಣಮ್ಮಿ, ನನ್ನ ಪಾಲ್ಗೆ ಅವರೇ ದೇವರು. ದಿಟ ಹೇಳ್ಬೇಕು ಅಂತಂದ್ರೆ ಅವತ್ತೇನಾದ್ರೂ ಅಪ್ಪಯ್ಯ ಬೇಡ ಅಂತ ಒಂದು ಮಾತು ಹೇಳಿದಿದ್ರೆ ನಾನು ನಿನ್ ಕೊರಳಿಗೆ ತಾಳಿನೇ ಕಟ್ತಿರ್ಲಿಲ್ಲ. ಆಮೇಲೆ ನಿಜ ಹೇಳ್ಬೇಕು ಅಂತಂದ್ರೆ ನಿನ್ ಮೇಲಿರೋ ಪಿರುತಿಗಿಂತ ಅಪ್ಪಯ್ಯನ ಮೇಲಿರೋ ಗೌರವನೇ ಹೆಚ್ಚು.
ಅದೆಲ್ಲ ನನ್ಗೆ ಗೊತ್ತದೆ ಗೌಡ್ರೆ. ಮಾವಯ್ಯ ನಿಮ್ ಮನಸ್ನ ಅರ್ಥ ಮಾಡ್ಕೊಂಡು ನಮ್ಮ ಅಟ್ಟಿಗಂಟ ಬಂದ್ರು. ಅದಕ್ ಕಾರಣ ನಿಮಗೆ ನನ್ ಮೇಲಿರೋ ಪಿರುತಿ ಅಂತ ನನ್ಗೆ ಅರ್ಥನೇ ಆಗ್ಲಿಲ್ಲ.
ಹೌದು ಕಣಮ್ಮಿ, ನಿಂತವ್ ಬಂದು ನಾನು ಹೇಳ್ಬೇಕಿತ್ತು, ನಿನಗೆ ನಾನು ಇಷ್ಟ ಆದ್ನೆ ಅಂತ ಕೇಳಬೇಕಿತ್ತು.
ಆ ವಿಷಯದಾಗೆ ನಂದು ತಪ್ಪದೇ ಬಿಡು.
ಗೌಡ್ರೆ, ನಮ್ಮಿಬ್ರು ವಿಷಯದಲ್ಲಿ ತಪ್ಪು ಮಾಡಿದ್ದು ನೀವಲ್ಲ, ನಾನು.
ತೆಪ್ಪ ಅದು ನೀನಾ? ಏನ್ ಮಾಡಿದ್ಯಮ್ಮಿ?
ಅವತ್ತು ಪೊಲೀಸ್ರಿಗೆ ಫೋನ್ ಮಾಡಿ ಮದ್ವೆ ನಿಲ್ಸಿದ್ದು ನಾನೇ.